Siri Mana ವೀಕ್ಷಕ ಬಂಧುಗಳೇ, ನಮಸ್ಕಾರ. ಈ ದಿನ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇತ್ತೀಚೆಗೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಜಿ ಕೆ ವಿ ಕೆ ಆವರಣದಲ್ಲಿ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದು ಆಯೋಜನೆಗೊಂಡಿದ್ದು ನಮ್ಮೆಲ್ಲರಿಗೂ ತಿಳಿದ ವಿಚಾರ ಸ್ನೇಹಿತರೆ. ಈ ಒಂದು ಕೃಷಿ ಸಮ್ಮೇಳನದಲ್ಲಿ ಒಂದು ಯಂತ್ರೋಪಕರಣವನ್ನು ನಾನು ನಿಮಗೆ ಪರಿಚಯಿಸಲಿದ್ದೇನೆ. ಅತ್ಯಂತ ವಿಶೇಷವಾದದ್ದು, ಅದು ಪೇಟೆಂಟನ್ನು ಪಡೆದಿರುವುದು ನಂಬರ್ ಒನ್ ಮೇವು ಕತ್ತರಿಸುವ ಯಂತ್ರ ಅದಾಗಿದೆ. ಕಂಪನಿಯೊಂದಿಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ.
ಮಾತಾಡಿ.
ಹಾಂ, ನಿಮ್ಮದು ಏನೇನು ಪ್ರೊಡಕ್ಷನ್ಸ್ ಇದೆ ಒಂಚೂರು ನಿಮ್ಮ ಪರಿಚಯ ಮಾಡ್ಕೊಂಡು.
ಏ
ನಿಮ್ಮ
ಇದು ನಮ್ಮ ಕಂಪನಿ ಸಂಸ್ಥೆ ಹೆಸರು A V D precision products. ಇದು ಎಲ್ಲರಿಗೂ ಗೊತ್ತಿರೋದು ಎ ವಿ ಡಿ ಅಂತ ಹೇಳಿ.
ಹಾಂ
ಕಂಪನಿ ಹೆಸರು ಎ ವಿ ಡಿ ಅಂತ ಎಲ್ಲರಿಗೂ ಗೊತ್ತಿದೆ.
ಹಾಂ ಹಾಂ
ನಮ್ಮಲ್ಲಿ ಹಾಲ್ ಕರಿಯೋ ಮಿಷಿನ್ ಸಿಗುತ್ತೆ, ಮತ್ತೆ ಮೇವು ಕಟ್ ಮಾಡೋ ಮಿಷಿನ್ ಸಿಗುತ್ತೆ, ಫೈರ್ ಇಂಜಿನ್ ಸಿಗುತ್ತೆ, ಔಷಧಿ ಹೊಡೆಯೋ ಮಿಷಿನ್ ಸಿಗುತ್ತೆ. ನಮ್ಮಲ್ಲಿ ಒಂದು ಹಸುವಿಂದ ಎರಡು ಸಾವಿರ ಹಸು, ಒಂದು ಕುರಿಯಿಂದ ಎರಡು ಸಾವಿರ ಕುರಿ ಎಷ್ಟಾದ್ರೂ ಮೇಂಟೈನ್ ಮಾಡ್ಬೋದು.
ಹ್ಞೂ
ಆ, ಮೊದಲನೇ ಇದು ಒಂದು ಬಕೆಟ್ ಇಂದ ನಿಮ್ಗೆ ಹತ್ತು ಬಕೆಟ್ ಸಿಗುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಹತ್ತು ಬಕೆಟ್ ಕೆಪಾಸಿಟಿ ಸಿಗುತ್ತೆ.
ಈಗ ಸಿಂಪಲ್ ಆಗಿ ಒಂದು ಹಸು ಎರಡು ಹಸು ಸಾಕೊಂಡವರು ತಗೋಬೋದು.
ತಗೋಬೋದು.
ಹಾಂ, ಈಗ ಜಾಸ್ತಿ ಪ್ರಮಾಣಕ್ಕೂ ಇದೆ.
ಹಾ, ಇದೆ. ಕಮರ್ಷಿಯಲ್ ಸ್ಟಾರ್ಟಿಂಗ್ ಇಂದ ಹಿಡಿದು ಕಮರ್ಷಿಯಲ್ ತನಕ ಎಲ್ಲ ಇದೆ.
ಹಾಂ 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 ಇದೇ ಇದೇನು ಐಟಮ್ ಇದು?
ಬರೀ ನೋಡಿ, ಇದು ನಮ್ದು ಇದು ಸ್ಪ್ರೇಯರ್.
ಸ್ಪ್ರೇಯರು.
ಇದು ದ್ರಾಕ್ಷಿಗೆ ಔಷಧಿ ಹೊಡಿಲಿಕ್ಕೆ.
ಹಾಂ
ಇದು ನಮ್ದಲ್ಲ,
ಹಾಂ ಹಾಂ
ನಮ್ ಡೀಲರ್.
ನಿಮ್ಮ ಡೀಲರು.
ಹಾ, ಅದ್ ವಿಡಿಯೋ ಹೆಚ್ಚು ಕಮ್ಮಿ ತುಂಬಾ ಆಗಿದ್ದಾವೆ.
ಹಾಂ ಹಾಂ
ಆ, ಇದು ಬಂದ್ ಸರ್ ಏನ್ ಹೇಳಿ ಸರ್, ಇದು
ಇದು ಎ ವಿ ಡಿ ಇವ್ರದ್ದು.
ಆ, ಐದು ಸಾವಿರ ಕರಿಬೋದು. ಪೆಟ್ರೋಲ್ ಇಂಜಿನ್ ಮತ್ತೆ ಎಲೆಕ್ಟ್ರಿಕಲ್ ಎರಡು
ನೋಡಿ ನೋಡಿ.
ಅಟ್ ಐ ಟೈಮ್. ಐದು ಹಸು ಹಾಕೋಣ ನಾಲ್ಕು, ಒಂದೇ ಸರಿ ನಾಲ್ಕು ಹಸು ಕರಿಬೇಕಂದ್ರೆ ನಾಲ್ಕು, ಮೂರು, ಎರಡು, ಒಂದು. ಅದು ಅತಿ ಸಣ್ಣ ರೈತರಿಗೆ ಅದು ಒಂದು, ಸಾಮಾನ್ಯ ರೈತರಿಗೆ
ಇದು ಅತಿ ಸಣ್ಣ ರೈತರಿಗೆ ಇದು. ಇದು ಎಷ್ಟು ಹಸುಗೆ?
ಇದು ಒಂದು ಒಂದ್ ಒಂದರಿಂದ ಹತ್ತು ಹಸು ಕರಿಬೋದು.
ಒಂದರಿಂದ ಹತ್ತು ಹಸು.
ಆ, ಇದು ಒಂದೇ ಸರಿ ಎರಡು ಬಕೆಟ್ ಹಾಕ್ಬೋದು.
ಒಂದೇ ಬಾರಿಗೆ ಎರಡು ಹಸುಗಳಿಗೆ ಹಾಕ್ಬೋದು.
ಒಂದೇ ಸರಿ ಎರಡು ಬ ಎರಡು ಹಸುಗೆ ಹಾಕ್ಬೋದು.
ಹಾಂ ಹಾಂ ಮೂರು ಹಸುಗಳಿಗೆ ಹಾಕ್ಬೋದು.
ಇದು ಒಂದೇ ಬಾರಿ ಮೂರು ಹಸುಗೆ ಹಾಕ್ಬೋದು. ಇದು ಒಂದೇ ಬಾರಿ ನಾಲ್ಕು ಹಸುಗೆ ಹಾಕ್ಬೋದು.
ಓಕೆ ಓಕೆ ದೊಡ್ಡ ಪ್ರಮಾಣದಾಗ ಮಾಡೋರಿಗೆ ಅದು ಭಾಳ ಯೂಸ್ ಆಗ್ತದೆ.
ಆ, ದೊಡ್ಡ ಪ್ರಮಾಣದಲ್ಲಿ ಮಾಡೋರಿಗೆ ಅದು. ಇದು ಬಂದು ಒಂದ್ ಗಂಟೆಗೆ ಐದು ಟನ್ ಆಗತ್ತೆ ಒಂದು ಪರ್ ಅವರ್.
ಹಾಂ,
ಇದು ಆನ್ ಮಾಡ್ತೀವಿ ನೋಡಿ.
ಚಾಪ್ ಕಟ್ಟರು.
ಈ ಕಡೆ ಬನ್ನಿ. ಇದು ಫಾರ್ವರ್ಡ್ ಓಡುತ್ತೆ, ರಿವರ್ಸ್ ಓಡುತ್ತೆ.
ಹಾಂ
ಫಾರ್ವರ್ಡ್ ಓಡ್ತಾ ಇರುತ್ತೆ. ರೈತ ಮೇವ್ ಏನಾದ್ರು ಜಾಮ್ ಆಯ್ತು, ಇಲ್ಲ ಅವ್ರ ಮೇವ್ ತರ ಲೇಟ್ ಆಯ್ತು ಅಂದ್ರೆ ಇದನ್ನ ಐಡ್ಲು ಮಾಡ್ಕೊಬೋದು. ಸ್ಟಾಪ್ ಮಾಡಿ ವೆಯ್ಟ್ ಮಾಡೋದು, ಆಮೇಲೆ ಮತ್ತೆ ಗೇರ್ ಹಾಕೋದು.
ಹಾಂ
ಇದು ಐದು ಟನ್ ಹೊಡಿಯುತ್ತೆ ಇದು ಒಂದು ಗಂಟೆಗೆ. ಇನ್ನು ನಾಲ್ಕು ಎಚ್ ಪಿ.
ಹಾಂ
ಇದರಲ್ಲೇ ನೆಕ್ಸ್ಟ್ ಇದು
ಈಗ ಎಷ್ಟು ಎಚ್ ಪಿ ಇದು? ಕಡಿಮೆ ಅಂದ್ರೆ ಎಷ್ಟು ಎಚ್ ಪಿ ಇದೆ
ಇದು ನಾಲ್ಕು ಎಚ್ ಪಿ ಸ್ಟಾರ್ಟಿಂಗ್ ರೇಂಜ್ ನಾಲ್ಕು ಎಚ್ ಪಿ.
ಸ್ಟಾರ್ಟಿಂಗು?
ಅದು ಬಂದು ಹದಿನೈದು ಎಚ್ ಪಿ, ಹದಿನೈದು ಎಚ್ ಪಿ ಅದು.
ಹದಿನೈದು ಎಚ್ ಪಿ ಅದು. ಹಾಂ ಹಾಂ ಸರಿ.
ಇದು ಟ್ರಾಲಿ ಹೋಗ್ತಾ ಇರುತ್ತೆ, ಒಂದ್ ಟ್ರಾಲಿ ಹಿಂಗೆ ಒಂದ್ ಟ್ರಾಲಿ ಹೋಗ್ತಾ ಇರುತ್ತೆ, ಟ್ರಾಕ್ಟರ್ ಟ್ರಾಲಿ.
ಹಾಂ
ಟ್ರಾಲಿಗೆ ಇದು ಲೋಡ್ ಆಗ್ತಾ ಇರುತ್ತೆ, ಡೈರೆಕ್ಟ್ ಲೋಡಿಂಗ್.
ಹಾಂ ಟ್ರಾಲಿಗೆ ಮೇಲ್ಗಡೆಗೆ.
ಹಾ, ಮೇಲೆ ಟ್ರಾಲಿ ಲೋಡ್ ಆಗ್ತಾ ಇರುತ್ತೆ.
ಹಾಂ ಹಾಂ ಸರಿ. ಈಗ ನಿಮ್ಮದು ಈಗ ಚಾಪ್ ಕಟ್ಟರ್ ಒಂದು, ಮತ್ತೆ ಇದು
Chaff cutter, milking machine, shredder ಅಲ್ಲಿ ತೋಟದ ವೇಸ್ಟ್ ಹೊಡಿಯಕ್ಕೆ.
milking machine, ಶೆಡ್ಡರ್.
ಅದೇ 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 ಹೌದು, ನಮ್ದು ಗರಿ ಎಲ್ಲ ಹೊಡಿಬೋದು.
ಹಾಂ ಹಾಂ
ಎಡೆಮಟ್ಟೆ, ಕುರುಂಬಳೆ, ಗರಿ ಎಲ್ಲ ಹೊಡಿಯಕ್ಕದು.
ಹಾಂ
ಅದು ಎಂಬತ್ತೈದು ಸಾವಿರದಿಂದ ಹದಿನೇಳು ಲಕ್ಷವರೆಗೂ ಇದೆ.
ಹಾಂ ಹಾಂ ಹಾಂ
ಸಾಮಾನ್ಯ ರೈತರಿಗೆ ಎಂಬತ್ತು ಎಂಬತ್ತೈದರಿಂದ ಸ್ಟಾರ್ಟ್ ಆಗುತ್ತೆ. ಈಗ ನೆಕ್ಸ್ಟ್ ನಮ್ಮ ಪೇಟೆಂಟ್ ಅಪ್ಲೈ ಮಾಡಕ್ ವೆಯ್ಟ್ ಮಾಡ್ತಾ ಇದೀವಿ. ಅರವತ್ತು ಸಾವಿರ ಮತ್ತೆ ಇದು ಟ್ರಾಕ್ಟರ್, ಸಾರಿ ಟ್ರಾಕ್ಟರ್ ಮತ್ತೆ ಎಲೆಕ್ಟ್ರಿಕ್ ಎರಡಕ್ಕೂ ಹಾಕೊಳ್ಳೋ ತರ ಮಾಡಿದೀವಿ.
ಹಾಂ
ಹಾ, ಅವ್ನು ಬೇಕಾದಾಗ ಹೊಲ್ದಾಗ ಹೊಡ್ಕೊ ಬರ್ಬೋದು, ಬೇಡ ಅಂದಿದ್ರೆ ಬಂದು ಎಲೆಕ್ಟ್ರಿಕಲ್ ವರ್ಕ್ ಮಾಡ್ಬೋದು, ಎಲೆಕ್ಟ್ರಿಕಲ್ಗೂ ಆಗುತ್ತೆ.
ಟ್ರ್ಯಾಕ್ಟ್ರುಗಳು ರನ್ ಮಾಡ್ಬೋದು, ಎಲೆಕ್ಟ್ರಿಕಲ್ಲು ಆಗುತ್ತೆ. Okay okay.
ಇನ್ನು ನಿನ್ನೆಯಿಂದ ಇವತ್ತಿನವರೆಗೂ ಎಪ್ಪತ್ತೆರಡು ಮಿಷಿನ್ ಬುಕ್ ಆಗಿದೆ.
ಸೊ ಹೈಬ್ರಿಡ್ ಮಿಷಿನ್ ಹಾಗಾರೆ ಸೇಲ್ ಆಯಿತು, booking.
ಸೆವೆಂಟಿ ಸೆವೆನ್ ಮಿಷಿನ್ ಬುಕಿಂಗ್ ಆಗಿದೆ, ಬುಕಿಂಗ್ ಆಗಿದೆ.
Very good very good. ಹಾಂ
ಈ ಈ ರೇಂಜ್ ಅಲ್ಲಿ ಇಂಡಿಯಾದಲ್ಲಿ ಯಾರ ಹತ್ರನೂ ಇಲ್ಲ, ನಮ್ಮ ಒಬ್ಬರ ಹತ್ರನೇ. ಕಾಪಿ ಹೊಡೋರು ಎರಡು ವರ್ಷ ಬೇಕು ಮಾಡಕ್ಕೆ.
ಹಾಂ ಹಾಂ ಹಾಂ
ಈ ಈ ಸ್ಪೆಸಿಫಿಕೇಶನ್
ಈ ಅವರು ಇದನ್ನು ತಗೊಂಡೋಗಿ ಚೆಕ್ ಮಾಡಿ ಮಾಡಬೇಕು ಅಂದ್ರೂ ಎರಡು ವರ್ಷ ಬೇಕಾಗುತ್ತೆ.
ಎರಡು ವರ್ಷ ಬೇಕು. ಅದು ಪೇಟೆಂಟ್ ಇದೆ, ಪೇಟೆಂಟ್ ಆಲ್ರೆಡಿ ಅಪ್ಲೈ ಆಗಿದೆ, ಮಾಡೋಕ್ಕಾಗಲ್ಲ, ಅವ್ರು ಕಾಪಿ ಮಾಡೋಕ್ಕಾಗಲ್ಲ.
ಪೇಟೆಂಟ್ ತೊಗೊಳ್ತಾ ಇದ್ದೀರಿ, ಕಾಪಿ ಮಾಡೋಕ್ಕಾಗಲ್ಲ. ಈಗ ಪೇಟೆಂಟ್ ತೊಗೊಳ್ತಿದ್ದೀರಿ, ಅಪ್ಲೈ
ಪೇಟೆಂಟ್ ಅಪ್ಲೈ ಮಾಡಿ ಬರಕ್ಕೆ ಐದು ವರ್ಷ ಬೇಕು.
ಹಾಂ ಫೈಲ ಮಾಡಿದಿರಿ, ಈಗ ಫೈಲ್ ಆಗಿದೆ.
ಅಪ್ಲಿಕೇಶನ್ ಫೈಲ್ ಆಗ್ಬೇಕು ಫಸ್ಟ್. ಫೈ ಫೈಲ್ ಆಗಿದೆ ಈಗ ಆಲ್ರೆಡಿ.
Very good very good. ಒಟ್ಟಿಗೆ ರೈತರಿಗೆ ಏನೋ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೊರಟಿದ್ದೀರಿ. ಇದ್ರಾಗೆ ನಿಮ್ಮ ಬೇರೆ ಮಿಷಿನ್ಗೂ ನಿಮ್ಮ ಮಿಷಿನ್ಗೆ ಏನು ಅನುಕೂಲ?
ಈಗ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಮೇಯ್ನು ಇಲ್ಲಿದೆಯಲ್ಲ,
ಈಗ ಬೇರೆದು ಕೂಡ ಇದೇ ರೀತಿ ಮಾಡಿರ್ತಾರಪ್ಪ, ಅದಕ್ಕಿಂತ ನಿಮ್ದೇ ಬೆಟರ್ ಅಂತ.
ಇಲ್ಲ ಈಗ ಈಗ ನೋಡಿ, ಇಲ್ಲಿ ಸ್ಟಾಲ್ ಅಲ್ಲಿ ಹೆಚ್ಚು ಕಡಿಮೆ ಒಂದು ನಾನೂರ ಐವತ್ತು ಸ್ಟಾಲ್ ಇದೆ.
ಹಾಂ ಹಾಂ
ನಾನೂರ ಐವತ್ತು ಸ್ಟಾಲ್ ಅಲ್ಲಿ ಜನ ಹೋಗಿದ್ ಮತ್ತೆ ವಾಪಸ್ ಬಂದು ನಮ್ಮ ಹತ್ರ ಏನಕ್ಕೆ ಬುಕ್ ಮಾಡ್ತಾರೆ ಅಂದ್ರೆ, ಫಸ್ಟ್ ಮಿಷಿನ್ ರಿಜಿಡಿಟಿ.
ಹಾಂ ಹಾಂ
ಈಗ ಮಿಷಿನ್ ನೀವು ಅಲ್ಲಿ ಆನ್ ಮಾಡಿದ್ರಿ, ವೈಬ್ರೇಷನ್ ಇರಲ್ಲ ಫಸ್ಟ್. ಎರಡನೇದು ಡ್ಯೂರಬಿಲಿಟಿ. ಏನಕ್ಕೆ ಬರ್ಬೇಕು ಅಂದ್ರೆ, ಇದು ಯೂನಿವರ್ಸಲ್ ಜಾಯಿಂಟ್ಸ್. ಇಲ್ಲೆಲ್ಲ ಪೈಪ್ ಕನೆಕ್ಷನ್ ಕೊಟ್ಟಿರ್ತಾರೆ, ಬರೀ ಒಂದು ಪೈಪ್ ಪೈಪಿಗೆ ವೆಲ್ಡ್ ಉಟ್ಬಿಟ್ಟು ಪೈಪಲ್ಲಿ ಹಿಂಗ್ ಆಟ ಆಡಿಸ್ತಾ ಇರ್ತಾರೆ. ಇದು ನಮ್ಮ ಕಾರಲ್ಲಿ ಯೂಸ್ ಮಾಡ್ತೀವಲ್ಲ ಸ್ಟೈರಿಂಗ್ ಕೆಳಗಡೆ, ಆ ಯೂನಿವರ್ಸಲ್ ಜಾಯಿಂಟ್ ಇದು.
ಹ್ಞೂ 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 ಹ್ಞೂ
ಈ ಕಾರ್ ಕೆಳಗಡೆ ಯೂಸ್ ಮಾಡ್ತೀವಲ್ಲ ಯೂನಿವರ್ಸಲ್ ಜಾಯಿಂಟ್ಸ್. ಆಮೇಲೆ ನಮ್ಮ ಮಿಷಿನ್ ಎಲ್ಲೇ ಮುಟ್ಟಿದ್ರು ಎಲ್ಲೂ ರಕ್ತ ಬರಲ್ಲ.
ಹಾಂ ಹಾಂ ಹಾಂ.
ಬೇರೆ ಯಾವ ಮಿಷಿನ್ ಆದ್ರೂ ಅಷ್ಟೇ.
ಹೌದು, ಆಮೇಲೆ ಹಿಪ್ಪನೇರಳೆ ಹೋಗ್ತದಾ?
ಏನಾದ್ರೆ ಹಾ ಹೋಗುತ್ತೆ ಸರ್, ಹೋಗುತ್ತೆ ಹೋಗುತ್ತೆ, ಹಾ ಹೋಗುತ್ತೆ ಸರ್, ಹೋಗುತ್ತೆ ಹೋಗುತ್ತೆ.
ಹಸಿರು ಕಡ್ಡಿ ಇನ್ನು ಬೆಡ್ ವೇಸ್ಟ್ ತೆಗಿತೀವಲ್ಲ, ಅದು ಹೋಗುತ್ತಾ? ಅಲ್ಲ, ಏನು ಅಂಟ್ಕೊಳ್ಳೋದು ನಾರು ನಾರು ಥರ ಹಂಗೇನಾಗುತ್ತಾ?
ಇಲ್ಲ ಇಲ್ಲ ಹೊಡೆಯುತ್ತೆ ಸರ್. ಅದಕ್ಕೆ ಬ್ಲೇಡ್ ಟ್ವೆಲ್ ಎಮ್ ಎಮ್ ಕೊಡ್ತೀವಿ, ಹೈ ಕಾರ್ಬನ್ ಸ್ಟೀಲ್ ಬ್ಲೇಡ್ ಕೊಡ್ತೀವಿ, ಹೋಗುತ್ತೆ ಸರ್.
ಹೋಗುತ್ತಾ?
ದೊಡ್ಡಬಳ್ಳಾಪುರ, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಳವಳ್ಳಿ.
ಯಾವಾಗ ಇದೇ ರೇಟೇ ಇಲ್ವಲ್ಲ ಹೊರಗೆ.
ಒಂದು ಅದು ಆಫ್
ಅಲ್ಲಿ ಎಲೆಕ್ಟ್ರಿಕ್ ಕೊಟ್ಟಿರ್ತೀವಿ, ಒಂದು ಲಕ್ಷ ರೂಪಾಯಿ ಆಗುತ್ತೆ.
ಟ್ರಾಕ್ಟರ್ ಹದಿನೈದು ಎಚ್ ಪಿ ಬೇಕು.
ಹಂಗಾರೆ ಅದಾಗಲ್ವ ಅಂತೀರಾ? ಒನ್ ಎಚ್
ಅದು ಆಗಲ್ಲ ಸರ್. ಹಾ, ಏನಣ್ಣ ಮೇವು ಕಟ್ ಮಾಡ್ಬೋದು. ಇದು ಫಾರ್ಮರ್ ವೇಸ್ಟ್ ಅಂದ್ರೆ ಟೋಟಲ್ ವೇಸ್ಟ್ ಕಟ್ ಮಾಡ್ಬೇಕಾದ್ರೆ ಶೆಡ್ಡರ್ ಬರ್ಬೇಕು ನ್ಯಾಚುರಲ್. ನಿನ್ನೆಯಿಂದ ಗಂಟ್ಲು ಪೀಣ್ಯದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಬ್ರಾಂಚ್ ಕಟ್ ಮಾಡ್ತಾರೆ ಸ್ವಲ್ಪ.
ಇವೆರಡು ಹೈಯೆಸ್ಟ್ ಬುಕಿಂಗ್ ಇರೋದು.
ಎಷ್ಟು ಬುಕ್ ಆಗಿರೋದು ಇವೆರಡಾ?
ಇವೆರಡು ಮಿಷನ್ಸ್ ಹೈಯೆಸ್ಟ್ ಬುಕಿಂಗ್
ನಮಗೆ ವಿಧಾತ ಐತೆ, ಈಗ ಸದ್ಯಕ್ಕೆ ಮಿನಿ ಬೇಕು.
ಸರ್. ವಿಧಾತ ಕಂಪ್ಯಾರಿಸನ್ ಮಾಡಂಗಿಲ್ಲ.
ಅಲ್ಲ ಅಲ್ಲ ಅಲ್ಲ, ಹೇಳ್ತಾ ಇರೋದು ನಮಗೆ ಟ್ರ್ಯಾಕ್ಟರ್ ಹೊಡಿತಾ ಇದ್ದೀನಿ ಫೋರ್ ಡಿ.
ಹೇಳ್ತೀನಿ ನೋಡಿ, ವಿಧಾತದಲ್ಲಿ ಏನ್ ಪ್ರಾಬ್ಲಮ್ ಅಂತ ಹೇಳ್ತೀನಿ. ನೀವು ಹೊಡೆದಾದ ತಕ್ಷಣ ಮೇವೆಲ್ಲ ಮುಗ್ಲಾಗ ರಸ ಹಿಂಡ್ಬಿಟ್ಟಿರುತ್ತೆ. ಚಾಪಿಂಗ್ ಏಳು ಎಮ್ ಎಮ್ ಅಂತ ಹೇಳ್ಕೊಟ್ಟಿರ್ತಾರೆ. ನೀವು ಸೈಲೇಜ್ ಮಾಡೋ ಎಲ್ಲ ಮುಟ್ ನೋಡಿ, ಎಲ್ಲ ಮುಗ್ಲು ಬಂದಿರುತ್ತೆ. ಚಾಪಿಂಗ್ ಬಂದು ಹತ್ತು ಎಮ್ ಎಮ್ ಬರಬೇಕು. ಹತ್ತು ಎಮ್ ಎಮ್ ಗಿನ್ನ ಕಡಿಮೆ ಬಂದ್ರೆ ಮೇವೆಲ್ಲ ರಸ ಹಿಂಡಿರುತ್ತೆ, ಅದು ಸೈಲೇಜ್ ವೇಸ್ಟ್.
ಇವಾಗ ಡೈಲಿ ಯೂಸ್ ಬೇಕು ನಮ್ಗೆ, ಅದಕ್ಕೋಸ್ಕರ ಇದನ್ನ ಯೂಸ್ ಮಾಡೋಣ ಅಂತ.
ಹಾ ಹೌದು ಸರ್.
ಅದು ಕರೆಂಟ್ ಇದ್ರೆ ನಮ್ಗೆ ಉತ್ತಮ ಅಂತ.
ಕರೆಂಟ್ ಇಲ್ಲಿದೆ ನೋಡಿ, ಬನ್ನಿ ತೋರಿಸ್ತೀನಿ. ಇದು ಫಾರ್ವರ್ಡ್ ಹೊಡೆದ್ರೆ ಹತ್ತು ಹನ್ನೊಂದು ಅಡಿ ಮೇಲೆ ಇದ್ರಲ್ಲಿ ಎರಡು ಗಂಟೆ ಇದೆ, ಒನ್ ಅವರ್ ಐದು ಇದು ಪ್ಯೂರ್ ಇಂಜಿನ್. ಕೊಡ್ತೀವಿ. ಬುಕ್ ಮಾಡಿದ್ರೆ ಮೂರು ತಿಂಗಳು ಬಿಟ್ಟೆ ಸಿಗೋದು. ಇಮಿಡಿಯೇಟ್ ಯಾವುದು ಸಿಗಲ್ಲ ಸರ್, ಮಿನಿಮಮ್ ಮೂರು ತಿಂಗಳು ಟೈಮ್. ಎಚ್ ಪಿ ಬರುತ್ತೆ. ಫೈವ್ ಎಚ್ ಪಿ ಬಂದು ಎಪ್ಪತ್ತು, ಇದು ಅರವತ್ತೈದು ಸಾವಿರ. ಇದು ನಾಲ್ಕು H P Rotary. Three phase sir. Subsidy product ಯಾವುದು ಇಲ್ಲ ಸರ್.
ಈ ಬೆಂಗಳೂರು ತಾನೆ ಫೋಟೋ ತ್ರೀ ಫೇಸ್
ಸಿಂಗಲ್
ಸಿಂಗಲ್ ಬಾಡಿಗೆ ಬರುತ್ತೆ, ತ್ರೀ ಫೇಸ್
ಸರ್. ಈಗ ಏನಾಗುತ್ತೆ, ಸಿಂಗಲ್ ಫೇಸ್ ಅಂದ್ರೆ ನೀವು ಮನೇಲಿ ಕರೆಂಟ್ ಇರುತ್ತೆ, ಎ ಸಿ ಕರೆಂಟ್ ಮನೇಲಿ ಯೂಸ್ ಮಾಡ್ತೀವಿ ಅಂತ ಹೇಳ್ತಾರೆ ಸಿಂಗಲ್ ಫೇಸ್. ನಾನು ಕಮರ್ಷಿಯಲ್ ಏನ್ ತಗೊಂಡಿದ್ದೀನಿ ತ್ರೀ ಫೇಸ್. ತ್ರೀ ಫೇಸ್ ಅಲ್ಲಿ ಔಟ್ಪುಟ್ ಜಾಸ್ತಿ ಇರುತ್ತೆ.
ತ್ರೀ ಫೇಸ್ ಎರಡು ಐತೆ, ಲೈಫ್ ಯಾವ್ದು ಬರುತ್ತೆ?
ಸಿಂಗಲ್ ಫೇಸ್ ತ್ರೀ ಫೇಸ್
ಇದು ಹೊಡೆಯೋದು
ಸರ್. ಇದು ನಾವು ಕೊಟ್ಟರೆ ಸಿಂಗಲ್ ಫೇಸ್ ಮಾಡ್ತಾರೆ, ತ್ರೀ ಫೇಸ್ ಕೇಳಿದ್ರೆ ತ್ರೀ ಫೇಸ್ ಕೊಡ್ತೀವಿ. ತ್ರೀ ಫೇಸ್ ಉತ್ತಮ, ಜಾಸ್ತಿ ಬಾಳಿಕೆ ಬರೋದು, ಜಾಸ್ತಿ ತಾಕತ್ತಿರೋದು ತ್ರೀ ಫೇಸ್ ಡೈರೆಕ್ಟ್ ಕರೆಂಟ್.
ಇದುವರೆಗೆ ವಿಡಿಯೋವನ್ನು ವೀಕ್ಷಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಇವ್ರ ಸ್ಟಾಲ್ ಮುಂದೆ ಜನ ಜಂಗುಳಿಯೇ ನೆರೆದಿ ನೆರೆದಿತ್ತು. ಹಾಗಾಗಿ ಸರಿಯಾಗಿ ವಿಡಿಯೋ ಮಾಡಲಿಕ್ಕೂ ಕೂಡ ಸರಿಯಾಗಿ ಆಗಲಿಲ್ಲ. ಏನೇ ಆಗಲಿ, ಉತ್ತಮ ಗುಣಮಟ್ಟದ ಪರಿಕರಗಳನ್ನು, ಯಂತ್ರೋಪಕರಣಗಳನ್ನು ಇವರು ಇಟ್ಕೊಂಡಿದ್ದಾರೆ. ಇವರಿಗೆ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ. ದಯಮಾಡಿ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವ್ಯವಹರಿಸಿ ಅಂತೇಳಿ ಕೇಳ್ತಾ ಇನ್ನೊಮ್ಮೆ ಧನ್ಯವಾದಗಳು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಲೈಕ್ ಮಾಡಿ.